ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು New Holland 5500 second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ UK HB tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ, New Holland tractor second hand ಮಾರಾಟಕ್ಕಿದೆ. 5500, MH 24 passing ಐತಿ. ಮಾಡಲ್ 2009 ಐತಿ. ಮತ್ತು ಇದರ ಲೊಕೇಶನ್ ಕೊಲ್ಲಾಪುರ, ಅಂದ್ರೆ ಮಹಾರಾಷ್ಟ್ರ ಪಾಸಿಂಗ್ ಟ್ಯಾಕ್ಟರ್ ಐತಿದ. ಬಂಪರ್ನಕ್ಕೂ ಇಲ್ಲ, ಹುಡ್ಡ ಐತಿ. ಸೌಂಡ್ ಸಿಸ್ಟಮ್ ಇಲ್ಲ, ಹುಡ್ಡ ಹೊಸದೈತಿ, ಅದು ಮೀಡಿಯಮ್ದಾಗ ಐತಿ. ಮತ್ತು ಗಾಡಿ ಪವರ್ ಸ್ಟೇರಿಂಗ್ ಬರ್ತೈತಿ. ಮತ್ತು ಈಗ ಇದು ಎರಡನೇ ಓನರ, ಇನ್ನು ತೊಗೊಳೋರು ನೀವು ಮೂರನೇ ಓನರ. ಗಾಡಿ ಮಾತ್ರ ಕಂಡೀಷನ್ ಐತಿ. ನಿಮ್ಗೆ ಇದು ಇಷ್ಟ ಆಯ್ತಂದ್ರೆ ನ್ಯೂ ಹಾಲೆಂಡ ಖರೀದಿ ಮಾಡ್ಬೋದು, ಏನೂ ಅಭ್ಯಂತರ ಇಲ್ಲ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, JCB, bike, car ಗಾಡಿ, ಟಾಟಾ ಏಸಿ, ಬೊಲೊರ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ರಿ. ಇದೇ ಥರ ಫ್ರೀದಾಗ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಫ್ರೀದಾಗ ಅಪ್ಲೋಡ್ ಮಾಡ್ತೀವಿ. ಇದು New Holland 5500 ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2009 ಐತಿ, ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. MH Maharashtra passing ಐತಿ, ಲೊಕೇಶನ್ ಕೊಲ್ಲಾಪುರ, ಎರಡನೇ ಓನರ. ಗೆಳೆಯರ, ರೇಟ 4,20,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ ಖರೀದಿ ಮಾಡಬಹುದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡಿಕೊಡ್ರಿ. ಮತ್ತು ನಮ್ಮ UK HB tractor channel video ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಮತ್ತು ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.